ಇವಾಗ ಸ್ಕೂಟಿಯಲ್ಲಿ ಬಂದು ನಾವು ಮುಲ್ಲಾರಪಟ್ಟಣಕ್ಕೆ ರೀಚ್ ಆದೆವು. ಇಲ್ಲಿ ಒಂದು ನದಿ ಹರಿತಾ ಇದೆ, ಅದನ್ನು ನಿಮಗೆ ತೋರಿಸ್ತೇನೆ. ತುಂಬಾನೇ ನೀರಿದೆ. Vitha family ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಒಂದು function ಗೆ ಹೊರಟಿದ್ದೇವೆ ಜಾನ್ ಮತ್ತು ನಾನು. ಮಳೆಗಾಲದಲ್ಲಿ, ಈ ಜೋರಾದ ಮಳೆಗಾಲದಲ್ಲಿ ಒಂದು ಸಣ್ಣ function. ಹಾಗೆ ಇವಾಗ ಗಂಟೆ ಹನ್ನೊಂದಾಗ್ತಾ ಬಂತು. ನಾನು ಮತ್ತು ಜಾನ್ ಇವಾಗ ಹೊರಟಿದ್ದೇನೆ. ಸ್ಕೂಟಿಯಲ್ಲಿ ಹೋಗೋದು, ಮಳೆ ಸಿಕ್ಕಿದರೆ ಕಷ್ಟ ಆಗ್ಬೋದು, ಆದರೂ ಇವಾಗ ಮಳೆ ಕಡಿಮೆ ಇದೆ ಅಂತ ಬೇಗನೆ ಹೊರಟಿದ್ದೇವೆ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, function ಗೆ ಬೇಗನೆ ಹೊರಟು ರೆಡಿಯಾಗಿದ್ದಾರೆ.
ನನ್ನನ್ನು ಕಾಯ್ ಅಲ್ಲ, ನಿಮ್ಮನ್ನು ಕಾಯ್ತಾ ಇದ್ದೇನೆ.
ಹೌದು, ಹೆಂಗಸರ ಬುದ್ಧಿ ಗೊತ್ತುಂಟಲ್ವಾ ನಿಮಗೆ, ಹೊರಡಲಿಕ್ಕೆ ಎಷ್ಟು ಟೈಮ್ ತಗೊಳ್ತಾರೆ ಅಂತೇಳಿ. ಸಾರಿ ಹಾಕಿದರೆ ಒಂದು ಗಂಟೆ, ಡ್ರೆಸ್ ಹಾಕಿದರೆ ಅರ್ಧ ಗಂಟೆ. ನಾನು ಕಾದು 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 ಇವಾಗ ಮೊಬೈಲ್ ಇಟ್ಕೊಂಡು ಕೂತಿದ್ದಾರೆ.
ಹೌದಾ?
ಆಯಿತಾ ನೋಡಿ, ಇನ್ನು ಹೋಗುವ.
ನೋಡಿ.
ಮತ್ತು ಮಳೆ ಬಂದರೆ ರೈನ್ ಕೋಟ್ ಹಾಕಬೇಕಲ್ವಾ?
ಹೌದು. Let's go,
okay, ಇವಾಗ ನಾವು ಹೊರಟೆವು.
ಬಾಯ್.
ಇವಾಗ ಸ್ಕೂಟಿಯಲ್ಲಿ ಬಂದು ನಾವು ಮುಲ್ಲಾರಪಟ್ಟಣಕ್ಕೆ ರೀಚ್ ಆದೆವು. ಇಲ್ಲಿ ಒಂದು ನದಿ ಹರಿತಾ ಇದೆ, ಅದನ್ನು ನಿಮಗೆ ತೋರಿಸ್ತೇನೆ. ನೋಡಿ, ತುಂಬ ನೀರಿದೆ. ಮಳೆ ಕೂಡ ಜೋರಾಗಿ ಬರ್ತಾ ಇದೆ ಅಲ್ವಾ, ಸೈಡಿಗೆ ಹೋಗ್ಲಿಕ್ಕೂ ಭಯ ಆಗ್ತದೆ.
ಮೇಲೆ
ಯಾವ ರೀತಿ ನೀರು ಹೋಗ್ತಾ ಇದೆ ನೋಡಿ.
ತೂಗು ಸೇತುವೆ ಇದೆಯಾ?
ಅಲ್ಲಿ ಎದುರುಗಡೆ ತೂಗು ಸೇತುವೆ ಕಾಣ್ತಾ ಇದೆ ನೋಡಿ. ಅದರ ವಿಡಿಯೋ ಕೂಡ ಮಾಡಿದ್ದೆ ನಾನು. ಹಾಗೆಯೇ ಈ ಸಂಕ ತುಂಬ ವರ್ಷದ ಮೊದಲು ಮಳೆಗಾಲದಲ್ಲಿ ಬಿದ್ದದ್ದು. ಇದು ಇವಾಗ ಹೊಸದಾಗಿ ಕಟ್ಟಿಸಿರುವ ಸೇತುವೆ ನೋಡಿ. ಜಾಸ್ತಿ ವರ್ಷ ಆಗಲಿಲ್ಲ ಓಪನ್ ಆಗಿ, ಒಂದು ಎರಡು ಮೂರು ವರ್ಷ ಆಯಿತು ಅಷ್ಟೇನು. ಮೊದಲೆಲ್ಲ ಇಲ್ಲಿ ರೋಡು ಕ್ಲೋಸ್ ಆಗಿತ್ತು ಇದು ಬಿದ್ದಾಗ. ಮತ್ತೆ ತೂಗು ಸೇತುವೆ ಮೇಲಿಂದ ನಡ್ಕೊಂಡು ಹೋಗಿ ಇನ್ನೊಂದು ಸೈಡಲ್ಲಿ ಬಸ್ ಹಿಡಿಬೇಕಿತ್ತು. ನೋಡಿ, ಜಾನ್ ಕಾಯ್ತಾ ಇದ್ದಾರೆ ಇವಾಗ ಯಾವಾಗ ಶೂಟಿಂಗ್ ಮುಗೀತದೆ ಅಂತೇಳಿ. ಸುಂದರವಾದ ಪ್ರಕೃತಿ ಸೌಂದರ್ಯ ನೋಡಿ, ಹೇಗೆ ನೀರು ಹರಿತಾ ಇದೆ ನೋಡಿ. ಸೈಡಿಗೆ ಹೋಗ್ಲಿಕ್ಕೂ ಭಯ ಆಗ್ತದೆ ಕ್ಯಾಮರಾ ಹಿಡಿದು. ತುಂಬಾನೇ ನೀರಿದೆ. ಮತ್ತೆ ಮೋಡಾಗಿದೆ, ಇನ್ನು ಬೇಗನೆ ಹೋಗಿ function ಇರುವ ಕಡೆ ರೀಚ್ ಆಗ್ತದೆ.
ನಾವಿವಾಗ ಕೈಕಂಬ ಚರ್ಚ್ಗೆ ರೀಚ್ ಆದೆವು. ಇವಾಗ ಪೂಜೆ ನಡೀತಾ ಇದೆ. ನಾವು ಬರುವಾಗ ಸ್ವಲ್ಪ ಲೇಟ್ ಆಯಿತು, ದಾರಿಯಲ್ಲಿ ಮಳೆ ಕೂಡ ಸಿಕ್ಕಿತ್ತು. ಹಾಗೆ ನೋಡಿ ಕೈಕಂಬದ ಚರ್ಚ್ ನೋಡಿ, ತುಂಬಾ ಗಾಳಿ ಬೀಸ್ತಾ ಇದೆ. ಹಾಗೆ ಮಳೆ ಸಿಕ್ಕಿದ ಕಾರಣ ಸ್ವಲ್ಪ ನಿಧಾನವಾಗಿ ಬಂದೆವು, ಬರುವಾಗ ಲೇಟ್ ಆಯಿತು. ಇಲ್ಲಿ ಮಗುವಿನ ನಾಮಕರಣ ಹಾಗೂ ತೀರ್ಥದ ಕಾರ್ಯಕ್ರಮ ನಡೀತಿದೆ, ಹಾಗಾಗಿ ನಾವಿಲ್ಲಿ ಬಂದಿರುವುದು. ಇಲ್ಲಿ ಇವಾಗ ಮಗುವಿಗೆ ನಾಮಕರಣ ಮಾಡ್ತಾ ಇದ್ದಾರೆ. ಹಾಗೆ ಚರ್ಚಲ್ಲಿ ನಾಮಕರಣ ಎಲ್ಲ ಆದಮೇಲೆ ಮತ್ತೆ ಹಾಲಲ್ಲಿ function ಇರುವುದು.
सर्व पदवेदारा बापा, सर्ग आनी पृथ्वीच्या रचणाराक तुमी सत मानतात. जेजू क्रिस्त ताचो एकलोच पूत आमकां मरयेंत जल्मलो, ताणें कश्ट मरण सोंसलें, ताका निकेपिलो, तो मेल्ल्यांतलो पुनर्जिवन जालो आनी बापाच्या उजव्याक बसला. हे आमच्या सुम्याक तुमी सत मानतात. पवित्र तो उसारून आमकां व्हडवीक आनी अभिमान भोगता आमच्या सुम्या जेजू क्रिस्ता सोमे. आतांच आमी सगळ्यांनी उसार
आयच्या ह्या कार्याक तुमकां मोगाचो मनाचो येवकार. आज हांगासर दोडो संभ्रम आमी आचरण करूंक जमो जाल्या. सगळ्यांक कळीत आसा, पिरेरा कुटुंबांत आतां तेग राय जाले. तांणी तांच्या निमाण्या चरख्याक एप्रिलाक स्वागत केलां आनी तांची एक आशा आसली, तांच्या सकळ मोगाच्या हाजरपणान ह्या बाळाक बाप्तिस्माचो सक्रामेंत तांणी दिजय म्हणून. आनी आज हांगासर अलेक्झांडर नोवा हाच्या बाप्तिस्माचो सक्रामेंत आचरण करूंक आमी हांगासर जमो.
ताची बोधन मोदन जावन ताच्या पयल्या कोंगारीच्या संभ्रमांतय संतोष भोगतना ऑलिवराचेर तुजो आशिर्वाद घाल म्हूण नम्रतायेन मागता.
अलेक्सांडर नोवाक आमच्या कुटुंबाक तुवें फोव केलाय, एक देणें जावन तुवें आमकां दिलाय, तुका आसा वर्ग आनी होगळाप. तशेंच ऑलिवराक तुज्या काळजान तूं आयलाय, तुज्या काळजाचो राय तूं जालाय, ताका तुजोच ताका तूं केलाय.
आनी आमकां समेस्तांक तुवें सांगाता हाडलाय. आज स्टीव आनी नंदिता त्या कुटुंबांत तेका बाळाक दिवन तुवें आमकां सश्ट केलाय. तूं.
Eyes always on uh, Alexander, he doesn't want to look here and there. Yes, okay. Let's all come closer to the cake table, please. Come closer to the cake table. Please come closer. Two, three, four, five. One, two, three, four. Someone's missing. Everyone will together sing.
Join and sing along.
Put your hands together. Come on. Clap, clap, clap.
Happy birthday to you.
Sing along.
Happy birthday to you. Happy birthday, happy birthday, happy birthday to you. From old friends and new, from good friends and new. May God love go with you and happiness too.
Well, we have a couple of
ಇಲ್ಲಿ ಒಂದು ಗೇಮ್ಸನ್ನು ಏರ್ಪಡಿಸಿದರು. ಮಳೆಗಾಲ ಆದ್ದರಿಂದ ಎಲ್ಲರೂ ಕೊಡೆ ಹಿಡ್ಕೊಂಡು ಹೋಗ್ತಾರೆ ಅಲ್ವಾ, ಹಾಗೆ ಯಾರ ಕೊಡೆ ಕಲರ್ಫುಲ್ಲಾಗಿ ಜಾಸ್ತಿ ಕಲರ್ಸ್ ಯಾರ ಕೊಡೆಯಲ್ಲಿದೆ ಅವರು ಎದುರು ಬರಲಿಕ್ಕೆ ಹೇಳಿದರು. ಹಾಗೆ ಅತ್ತಿಗೆಯ ಸೊಸೆ ಹತ್ರ ಒಂದು ಕೊಡೆ ಇತ್ತು ನೋಡಿ, ಅದರಲ್ಲಿ ಕೂಡ ತುಂಬಾ ಕಲರ್ ಇತ್ತು. ಹಾಗೆ ಆ ಕೊಡೆಯನ್ನು ಹಿಡ್ಕೊಂಡು ಜಾನ್ ಅವರು ಎದುರು ಹೋದರು. ಅದಕ್ಕಿಂತಲೂ ಜಾಸ್ತಿ ಕಲರ್ ಇರುವ ಕೊಡೆ ಬೇರೆಯವರ ಹತ್ರ ಇತ್ತು, ಹಾಗಾಗಿ ಆ ಪ್ರೈಸ್ ಬೇರೆಯವರಿಗೆ ಹೋಯಿತು. ಇದರಲ್ಲಿ ಕೂಡ ತುಂಬಾ ಕಲರ್ ಇತ್ತು, ಆದರೆ ಅದಕ್ಕಿಂತಲೂ ಜಾಸ್ತಿ ಬೇರೆಯವರ ಕೊಡೆಯಲ್ಲಿ ಇತ್ತು, ಹಾಗಾಗಿ ಆ ಪ್ರೈಸ್ ವಿನ್ನರ್ ಬೇರೆಯವರಾದರು.
I'm quickly going to count. So we have red, white, black, blue, yellow. Okay, we have. We have white, black, orange, yellow, green. Okay. Brown, six. Pink, seven. What are the colors? I can see only seven colors.
हा, पर्पल एट, पिंक जालें, ग्रे ओके सिक्स जालें. No, that is, there's no gold as such. That is yellow. Black जालें. So ते पळयता प्रायज आयच्या कार्याचे सगळ्यांनी क्लास सेकंड ऑल्सो आनी ताळयो दिवच्यो सिल्वर. फर्स्ट कांड इतली सोबीत सत्र.
function ಮುಗಿಸ್ಕೊಂಡು ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೇವೆ. ನೋಡಿ, function ಮುಗಿಸ್ಕೊಂಡು ನಾವು ಮನೆಗೆ ರೀಚ್ ಆದಮೇಲೆ ಎಷ್ಟು ದೊಡ್ಡ ಗಾಳಿ ಮಳೆ ನೋಡಿ, ತುಂಬಾ ಜೋರು ಗಾಳಿ ಬರ್ತಾ ಇದೆ. ಅದೇ ರೀತಿ ಮಳೆ ಕೂಡ ಇದೆ. ನಾವಂತೂ ಮಳೆ ಸಿಗದೆ ಮನೆಗೆ ರೀಚ್ ಆದೆವು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬಾಯ್.